ನಾನು ಅವ್ರ ಅವ್ರ ಹತ್ರ ಹೇಳ್ಕೊತೀನಿ ಹೊರ್ತು ಹಿಂಗೆ ನೀವು ಮಾಡ್ತಾ ಇರೋದು ತಪ್ಪು, ಹಿಂಗೆ ಮಾಡಬೇಡಿ ಅಂತ. ಅದನ್ನೇ ರೆಡಿ ಆಗಬೇಕು, ರೆಡಿ ಆಗಿಬಿಟ್ಟು ಸೆಲೆಬ್ರೇಟ್ ಮಾಡೋಣ. ಹೇಗಿರುತ್ತೆ ಏನು ಯಾ
ತೇಜು ಒಳ್ಳೆ ಗೋವಾ ಬಾಯ್ ತರ ಕಾಣಿಸ್ತಾವನೆ, ಸ್ಲೀವ್ಲೆಸ್ ಟಿ ಶರ್ಟ್ ಹಾಕೊಂಡು.
ಏನು
ಟ್ರೆಸ್ಲೆಚಸ್. ಟ್ರೆಸ್ಲೆಚಸ್.
ಅದನ್ನ ತಿಂತಾ ಇದ್ದಾಳೆ ತಗೊಂಬಂದು. ಹಾಯ್ ಎಲ್ರಿಗೂ, ಹೇಗಿದ್ದೀರಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ನನ್ನ ಮಗಳ birthday ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಅವಳದು ಮೇ ಮೂರನೇ ತಾರೀಕು birthday ಇದ್ದಿದ್ದು. ಹಂಗಾಗಿ ನಾವು ಸಂಡೇ ಮಾಡೋಣ ಅಂದ್ಕೊಂಡ್ವಿ. ಸಂಡೇ ಎಲ್ಲರೂ ಊರಿಗೆ ಹೋಗಿದ್ರು. ಸಂಡೇ ಅಂದರೆ ಈಗ ಎಲ್ಲರೂ ಊರಿಗೆ ಹೋಗಿದ್ದಾರೆ. ಸಂಡೇ ಬರೋಷ್ಟರಲ್ಲಿ ಲೇಟ್ ಆಗುತ್ತೆ, ಮಂಡೇ ಬರ್ತೀವಿ ಅಂದರು. ಅದಕ್ಕೆ ಸರಿ ಒಂದು ಸಂಡೇ ಕ್ಯಾನ್ಸಲ್ ಮಾಡಿ ಅದ್ರ ನೆಕ್ಸ್ಟ್ ಸಂಡೇ ಇಟ್ಕೊಳೋಣ ಅಂತ ಇವತ್ತು ಇಟ್ಕೊಂಡಿದ್ದೀವಿ. ಎಲ್ಲರೂ ಬರ್ತಾರೆ, ಈಗ ವೆಯ್ಟ್ ಮಾಡ್ತಾ ಇದ್ದೀವಿ. ನಾವು ಈಗ ಏನು ರೆಡಿ ಆಗಬೇಕು, ರೆಡಿ ಆಗಿಬಿಟ್ಟು ಸೆಲೆಬ್ರೇಟ್ ಮಾಡೋಣ. ಹೇಗಿರುತ್ತೆ ಏನು, ಯಾರನ್ನೂ ಜಾಸ್ತಿ ಕರೆದಿಲ್ಲ. ನನ್ನ ಚಿಕ್ಕಕ್ಕ ಅವ್ರ ಮಕ್ಕಳು ಮತ್ತು ನಮ್ಮ ದೊಡ್ಡ ಅಕ್ಕನ ಮಗಳು ಅವ್ರ ಹಸ್ಬೆಂಡು ಬರ್ತಿದ್ದಾರೆ. ಇನ್ನು ಮನೆ ದೂರ ನಮ್ಮದು, ಮತ್ತು ಯಾರಿಗೂ ಹೇಳೋದು ಬೇಡ, ಸುಮ್ಮನೆ ನಾವೇ ಮಾಡೋಣ ಅಂತ. ಆಮೇಲೆ ನಮ್ಮ ಚಿಕ್ಕಕ್ಕ ಸಂಡೇ ಅಲ್ವಾ, ನಾವು ಬರ್ತೀವಿ ಬಿಡು ಅಂತ ಅಂದ್ಲು. ಇನ್ನೇನು ನಮ್ಮ ದೊಡ್ಡಕ್ಕನ ಮಗಳಿಗೆ ಒಂದೇ ಟ್ರೈನು ಬಂದರೆ ಒಂದೇ ಟ್ರೈನಲ್ಲಿ ಬಂದ್ಬಿಡ್ಬೋದು. ಆದರೆ ಅವ್ರ ಕಾರಲ್ಲಿ ಬರ್ಬೋದು, ಅವ್ರ ಹಸ್ಬೆಂಡ್ಗೂ ರಜೆ ಇರೋದ್ರಿಂದ ಕಾರಲ್ಲಿ ಬರ್ ಬರ್ಬೋದು. ಇಲ್ಲಾಂದರೆ ಅವಳೊಬ್ಳೇ ಬರಂಗಿದ್ರೆ ಮೆಟ್ರೋಲ್ಲಿ ಬರ್ತಾಳೆ ಜಾಸ್ತಿ. ಸೊ ನೋಡೋಣ ಹೇಗಿರುತ್ತೆ ಇವತ್ತಿನ ದಿನ. ಏನಿಲ್ಲ, ಮನೇಲಿ ಏನು ಮಾಡಿಲ್ಲ ನಾನು. ನನಗೆ ಕೈ ನೋವಿರೋದ್ರಿಂದ ಈಗ ಮೊನ್ನೆ ಇನ್ನೂ ನಾನು ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ ಕೈಗೆ. ಸೊ ಹಂಗಾಗಿ ಏನು ಕೆಲಸ ಮಾಡೋಂಗಿಲ್ಲ ಅಂತ ಹೇಳಿದ್ದಾರೆ. ರೆಸ್ಟಲ್ಲಿ ಇರಿ ಒಂದು ತಿಂಗಳು, ಒಂದೂವರೆ ತಿಂಗಳಾದರೂ ಏನು ಮಾಡ್ದಿರ ಸ್ವಲ್ಪ ರೆಸ್ಟ್ ತೊಗೊಂಡ್ರೆ ವಾಸಿ ಆಗುತ್ತೆ. ನೀವು ಗಾಯದ ಮೇಲೇ ಮತ್ತೆ ಗಾಯ ಮಾಡಿಕೊಂಡ್ರೆ ಎಲ್ಲಿ ವಾಸಿ ಆಗುತ್ತೆ ಅಂದರು. ಸೊ ನೋಡೋಣ, ಅದನ್ನು ಒಂದು ಟ್ರೈ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಏನು ಮಾಡಿಲ್ಲ. ಹೋಟ್ಲಿಗೆ ಹೋಗೋಣ ಅಂತ ಹೇಳಿದ್ದೀನಿ ನಮ್ಮ ಹಸ್ಬೆಂಡ್ಗೆ. ಸೊ ಹಾಗಾಗಿ ಇವತ್ತು birthday ಸೆಲೆಬ್ರೇಟ್ ಹೇಗಿರುತ್ತೆ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ.
Happy birthday to you.
So ನನ್ನ ಮಗಳಿಗೆ ಹಸ್ಬೆಂಡು ಗಿಫ್ಟ್ ತಂದಿದ್ರು, ಗೊತ್ತಿಲ್ದಿರ ಸರ್ಪ್ರೈಸಾಗಿ. ಅದು ಒಂದು ಒಂದು ತಿಂಗಳು ಮುಂಚೆನೇ ತಂದಿಕ್ಕಿದ್ರ, ಏನು ಏನು ಅಂತ ಅವಳಿಗೊಂಥರ ಕ್ಯೂರಿಯಾಸಿಟಿ. ಸೊ ಹಂಗಾಗಿ ಕಾಯ್ತಾ ಇದ್ಲು ನೋಡೋಕ್ಕೆ.
Watch. ಅವಳಿಗೆ ಗೊತ್ತಿರಲಿಲ್ಲ.
ಅವಳಿಗೆ ಗೊತ್ತಿರಲಿಲ್ಲ.
ಕೇಕ್ ಮೇಲೆ ಇಕ್ಕಿಲ್ಲ. ಎಲ್ಲಿ ಯಾವ ಥರ?
ಓಪನ್ ಮಾಡು, ಕೊಡಿಲಿ ತೆಗಿ ಅದನ್ನ ಹಾಕಣ.
ಹಿಡ್ಕೊ, ಇಲ್ಲಿ ತೋರ್ಸು. ಹಂಗೆ ಹಿಡ್ಕೊಂಡು ತೋರ್ಸು ಫಸ್ಟ್. ಒಂದು ಫೋಟೋ ಹೊಡಿತೀನಿ.
ಕೊಟ್ಬಿಟ್ಟು ನಾನು ತಗೊಂಡೋಗ್ತೀನಿ.
ಚೆನ್ನಾಗೈತಾ? ಇಷ್ಟ ಆಯ್ತಾ? ಅನ್ಕೊಂಡಿದ್ದ ಬಾತ್ ತಂದಿರ್ತಾರೆ ಅಂತ. ಏನ್ ತಂದಿರ್ತಾರೆ ಅನ್ಕೊಂಡಿದ್ದೆ?
ನೀನು ಅವತ್ತು ಹೇಳಿದ್ದಲ್ಲ.
ಏನಂತ?
ಅದೇ ಗಣೇಶ.
ಏನ?
ಗಣಪತಿದೊಂದು ಫೋಟೋ ತಂದರೆ ಅಂತ ಹೇಳಿದ್ದೆ. ನೋಡಿ ಅಲ್ವಾ ನೋಡ್ಕೊಳೋದು.
ಎಂತ ಸೀರಿಯಸ್ ಆಗ್ಬಿಟ್ಟವಳಲ್ಲ.
ಒಂದು ವರ್ಷ ದೊಡ್ಡವರಾಗ್ತಾರೆ.
ಇದೊಂದು ವಾಚಿಗೆ ಆರು ದಿನ ಕಾಯಿಸ್ಬಿಟ್ಟಿದ್ದಾರೆ.
ಹಂಗೆ.
ಅಯ್ಯೋ, ಒಂದು ವಾಚ, ಒಂದೇನ ಗಿಫ್ಟ್ ಗಿಫ್ಟು.
ಹ್ಞೂ
ಚೂರು ಹತ್ರಕ್ಕೆ ಬರೇ ಸ್ವರ್ಣ.
ಸಂಜು.
ನಿನಗೆ ಕಟ್ ಮಾಡೋದು ಜಾಸ್ತಿ ಆಗುತ್ತೆ ಅಂತ.
ಕಟ್ ಮಾಡ್ಕತ್ತೀನಿ, ಎಡಿಟ್ ಮಾಡೋದು ಕೊಡ್ತೀನಿ, ಮಾಡಿ ಮಾಡ.
ಆಯ್ತಾ? ಹ್ಞೂ,
ನಿಮಿಷಾಂಬ ಟೆಂಪಲ್.
ನಮ್ಮದೇ ನಿಮ್ಮಂಗೆಲ್ಲ ಪ್ಯಾಕ್ ಗೀಕೆಲ್ಲ ಮಾಡ್ಕೊಂಬಂದಿಲ್ಲ, ಹಂಗೆ ಬಟ್ಟೆ ಕೈಗೆ ಕೊಡ್ತೀನಿ ಅಷ್ಟೇ.
ಮನೇಲಿ ಮಾಡಿ.
ತೆಗಿ. ನೈಲ್ ಪಾಲಿಶ್ ಇಲ್ಲ ಅದರಲ್ಲಿ, ಬೇರೆ ಏನೋ ಬಾಕ್ಸ್ ಅದು. ಹೆಂಗೆ ಹೇಳಿದೆ ನಾನು?
ಇನ್ನು ನನಗೆ ಕೇಳ್ದಾಗ ಗೊತ್ತಿರಲಿಲ್ಲ.
ನೆನ್ನೆ ಫೋನ್ ಮಾಡಿ ಕೇಳಿದ್ದು ಗೊತ್ತಾಯ್ತು.
ಅದನ್ನೇ ಮತ್ತೆ.
ಹಾಕ ಈ ಕೈಗೆ.
ಅಲ್ಲೇ ಮೇಲೆ.
ಬಳೆ ಹಾಕೋಬೇಕಾರೆ ಇವೆರಡು ಹಿಂಗ್ ಮಾಡ್ಕೊಂಡು.
ಅದೇ ಬೇಡ ಕೊಡ, ಏನಾಗಲ್ಲ. ಅದನ್ನದ್ ಯಾಕೆ ಹಂಗೆ ಮುದುರುತ್ತೀಯ?
ತೇಜು ಒಳ್ಳೆ ಗೋವಾ ಬಾಯ್ ಥರ ಕಾಣಿಸ್ತಾವನೆ, ಸ್ಲೀವ್ಲೆಸ್ ಟೀ ಶರ್ಟ್ ಹಾಕೊಂಡು.
ಅಯ್ಯೋ, ಅದು ಚೆನ್ನಾಗಿಲ್ಲ ಅಂತಿದ್ದ.
ಯಾರು? ಚೆನ್ನಾಗೈತೆ. ತುಂಬಿಸ್ತಾಳೆ ಬಗ್ಗು ಅವಳು.
ಒಂದು ಮುಕ್ಕಾಲು.
ಇಲ್ಲಿ ನೋಡ್ರಿ, ಇಲ್ಲ ಬರೇ ತೆಗಿ.
ಇರೋ, ಫಸ್ಟ್ ತಿನ್ಸು.
ಅವ್ರ ಅಣ್ಣ ಇದ್ದಾನೆ ಇರು. ಓ ಅಣ್ಣ, ಹ್ಞೂ ಅಣ್ಣ ಇದಂತ.
ಫ್ರಾಕ್ ನೋಡ್ರಿ, ಫ್ರಾಕ್ ಗಿಫ್ಟ್.
ಬಾರೋ ಅಣ್ಣ.
ಎಲ್ಲಿ ಇರೋ ಇರೇ. ಹ್ಮ್ ನೆಕ್ಸ್ಟ್ ಬಾರೋ ಅಣ್ಣ. ಇಲ್ಲೊಂದು ಗಿಫ್ಟ್ ಐತಿ, ಇನ್ನೊಂದು.
ಅಣ್ಣ.
ಅಯ್ಯೋ ಸ್ವರ್ಣ, ಇಷ್ಟೊಂದು ಗಿಫ್ಟ್ ಏನೇ ಇವತ್ತು?
ಹ್ಮ್
ಆ ರೂಮ್ ಬಾಗ್ಲಾಕೊಂಡಾರಲ್ಲ, ಅದೆಲ್ಲ ಕಾಣ್ಸಂಗ್ ಮಾಡ್ಕೊತೀರಿ.
ಅವಳಿಗೆ ತಿನ್ಸು, ಅವಳಿಗೆ ತಿನ್ಸು.
ಅಯ್ಯೋ, ಯೂಸ್ ಮಾಡ್ತಾ ಇಲ್ಲ.
ಇರೇ ಇರೇ, ತಿನ್ನಿಸ್ಲಿ ಫಸ್ಟು.
ಹಾ,
ನಾನು
ಪ್ರೀತಿಯಿಂದ ಇರ್ಬೇಕು, ಜಗಳ ಆಡಬಾರ್ದು, ಕೊಡಿಸ್ಲಿ ಬಿಡ್.
ತಗೋ, ಇದು ಒರೆಸ್ಕೊ.
ಏನಕ್ಕೆ?
ಸೊ ನನ್ನ ಮಗಳಿಗೆ ಸರ್ಪ್ರೈಸಾಗಿ ಈ ಥರ ಎಲ್ಲ birthday ಮಾಡೋದು ಅಂದರೆ ತುಂಬ ಇಷ್ಟ. ಅದನ್ನೇ ನಮ್ಮ ಹಸ್ಬೆಂಡ್ ರೇಗಿಸ್ತಿದ್ರು ಅವಳಿಗೆ. ಅವಳು ಫಸ್ಟು ಎಲ್ಲ ಗಿಫ್ಟ್ಸ್ನ ನೋಡಬೇಕು, ಗಿಫ್ಟ್ಗಳೆಲ್ಲ ಏನು ಬಂದಿದೆ ಏನು ಅಂತ ರೇಗಿಸ್ತಿದ್ರು. ಅವ್ರ ಅಕ್ಕ ಒಂದು ಬೆಳ್ಳಿದು ಬಳೆ ತಂದು ಕೊಟ್ಲು, ಅದು ತುಂಬ ಚೆನ್ನಾಗಿದೆ, ಇಷ್ಟ ಆಯ್ತು ನನಗೆ ಅಂತ ಒಂದು ಹತ್ತು ಸಲ ಹೇಳಿದ್ಲು. ನಮ್ಮ ಹಸ್ಬೆಂಡ್ ವಾಚ್ ತಂದು ಕೊಟ್ಟಿದ್ರು. ನಾನೊಂದು ಕೇಕ್ ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಬಂದಿದ್ದೆ. ಸೊ ಇದೆಲ್ಲ ಮುಗಿಸ್ಕೊಂಡು ಈಗ ಹೋಟ್ಲಿಗೆ ಊಟಕ್ಕೆ ಹೋಗ್ತಾಯಿದ್ದೀವಿ. ಊಟ ಮಾಡ್ಕೊಂಬಂದು ಆಮೇಲೆ ಏನು ಮಾಡೋದು ಏನು ನೋಡಬೇಕು. ಎಲ್ಲ ಅವ್ರ ಮನೆಗೆ ಹೋಗ್ತೀವಿ. ಈವ್ನಿಂಗು ಮಳೆ ಬರುತ್ತೆ, ಈ ಮಳೆ ಟೈಮು ಈಗ ಮಳೆ ಬರ್ತಿದೆ ಡೈಲಿ. ಸೊ ಬೇಗ ಹೋಗಬೇಕು ಅಂತಿದ್ರು. ಬೇಗ ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಬಂದು ಅವ್ರನ್ನೆಲ್ಲ ಕಳಿಸ್ಕೊಡ್ಬೇಕು ಮನೆಗೆ. ಸೊ ಹೇಗಿರುತ್ತೆ ಏನು ಅಂತ ನಿಮಗೆ ಹೋಟ್ಲಿಗೆ ಹೋಗಿ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೋ ಸಲ ಹಂಗೆ ಅಂದ್ಕೊಂಡು ನಾನು ಹೋಟ್ಲಿಗೆ ಹೋಗ್ತೀನಿ, ಅಲ್ಲಿ ವಿಡಿಯೋನೇ ಮಾಡೋಕ್ಕಾಗಲ್ಲ. ಸೊ ನೋಡೋಣ ಈ ಸಲ ಏನಾದರೂ ಮಾಡೋಕ್ಕಾಗುತ್ತಾ ಇಲ್ವಾ ಅಂತ.
ಚೂರ್ ತಗ.
ಸೊ ಹೋಟ್ಲಿಗೆ ಹೋಗಿ ವಿಡಿಯೋ ಮಾಡೋಣ ಅಂದ್ಕೊಂಡ್ವಿ. ಎಲ್ಲ ಹೊಟ್ಟೆ ಹಸ್ವಿತ್ತ ಇಲ್ಲ, ಹೊಟ್ಟೆ ಹಸ್ವಾಗಿತ್ತಲ್ಲ. ಸೊ ಹಂಗಾಗಿ ಊಟ ಬಂದಿದ ತಕ್ಷಣ ಎಲ್ಲ ತಿನ್ನೋದ್ರ ಕಡೆ ಗಮನ ಇತ್ತು. ನಂಗೆ ಬೇರೆ ಹೊರಗಡೆ ಹೋಗಿ ವಿಡಿಯೋಸ್ ಮಾಡಿ ಸ್ವಲ್ಪ ಕಡಿಮೆ ಮಾಡಬೇಕು ಅಂತ ಫೋನ್ ಫಸ್ಟೇ ಪ್ರಿಪೇರ್ ಆಗಿ ತೊಗೊಂಡೋದ್ರೆ ಅಷ್ಟೇ ನಾನು ಮಾಡೋಕ್ಕಾಗೋದು. ಅಲ್ಲೋಗಿ ಮಾಡೋಣ ಅಂತ ಏನಾರು ಅಂದ್ಕೊಂಬಿಟ್ರೆ ಅಷ್ಟೇ. ಅದ್ರಲ್ಲಿ ಬೇರೆ ನನ್ನ ಬ್ಯಾಟ್ರಿ ಫುಲ್ಲು ಹೋಗ್ಬಿಟ್ಟಿತ್ತು, ನೋಡ್ಕೊಂಡೇ ಇಲ್ಲ ಮನೇಲಿ, ನಾನು ಚಾರ್ಜ್ ಕೂಡ ಹಾಕಿರಲಿಲ್ಲ. ಸೊ ಹಂಗಾಗಿ ಮಾಡೋಕ್ಕಾಗಿಲ್ಲ. ಈಗ ಎಲ್ಲರೂ ಬಂದು ಊಟ ಮಾಡಿ ಬಂದು ಕೂತಿದ್ದೀವಿ. ನಮ್ಮ ಅಕ್ಕ ಹೋಗ್ಬೇಕು ಅಂತ ತರಲೆ ಮಾಡಿಕೊಂಡು ಬೇಡ ಬೇಡ ಅಂದರು ಹೋಗಿ ಮಳೆ ಬರ್ ಬರುತ್ತೆ ಅಂತ ಹೇಳಿದ್ವಿ ನಾವು, ಹಂಗಾದ್ರೂ ಹೋಗಿ ನೆನ್ಕೊಂಡ್ ಬಂದಿದ್ದಾಳೆ. ಈಗ ಬೆಳಗ್ಗೆ ಹೋಗೋದು ಅಂತ ಡಿಸೈಡ್ ಆಗಿದೆ. ಸೊ ಹಂಗಾಗಿ ಈಗ ಎಲ್ಲರೂ ಹಂಗೆ ಮಾತಾಡ್ತಾ ಕೂತಿದ್ದೀವಿ. ಇನ್ನೊಂದೇನು ವಿಷಯ ಅಂದರೆ, ನನಗೆ ಹಿಂಗೆ ಒಂದು ವಿಷಯ ಬಂತು. ನಾವು ಇದಕ್ಕೆ ಮುಂಚೆ ಒಂದು ಮನೇಲಿ ಇದ್ವಲ್ಲ, ಈ ಮನೆಗೆ ಬಂದು ಒಂದು ಒಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಆಗಿರ್ಬೋದು, ಒಂದು ಟೂ ಮಂತ್ಸ್ ಆಗಿದೆ. ಅದಕ್ಕೆ ಮುಂಚೆ ಫಸ್ಟ್ ಇದ್ವಲ್ಲ, ಅಲ್ಲಿ ಖಾಲಿ ಮಾಡ್ಕೊಂಡ್ ಬಂದಮೇಲೆ ಒಬ್ಬರು ಹೇಳಿರೋದು, ಅವ್ರು ಹೋಗಿದ್ದೆ ಒಳ್ಳೇದಾಯಿತು, ಅವ್ರು ಇದ್ದಿದ್ರೆ ನಾನು ಎಲ್ಲಿ ಹೋಗ್ತೀನಿ ಎಲ್ಲಿ ಬರ್ತೀನಿ ಅಂತ ಹೇಳ್ಬಿಡು ಹೇಳೋರು ಅಂತ ಹೇಳಿದ್ರಂತೆ.
ಅದು ನನಗೆ ಒಂಥರ ನಗು ಬಂತು ಕೇಳಿಸ್ಕೊಂಡು. ಯಾಕೆ ಅಂದರೆ ನಾವೇನಾದರೂ ಒಂದು ಸಂಬಂಧಿಕರಿಗೆ ಆಗಲಿ, ಒಂದು ಫ್ರೆಂಡ್ ಸರ್ಕಲಲ್ಲೇ ಒಂದು ಸ್ನೇಹಿತರಿಗೆ ಆಗಲಿ ಏನಾದರೂ ಒಂದು ಹೇಳ್ತೀವಿ ಅಂದರೆ ಅವ್ರು ನಮಗೆ ತುಂಬ ಬೇಕಾಗಿದ್ದಾಗ ಮಾತ್ರ ಹೇಳಕ್ಕೆ ಮನ್ಸು ಬರೋದು. ಬೇಡವಾಗಿದ್ದ ಹಾಳಾಗ್ತಿದ್ದಾಳ, ಹಾಳಾದರೆ ಹಾಳಾಗಲಿ, ನಮಗೇನಾಗಬೇಕು, ಏನಾದರೂ ಮಾಡ್ಕೊಳ್ಳಿ ಅನ್ನೋದು ಒಂದು ಭಾವನೆ ಬರುತ್ತೆ. ಹಂಗೆ ಹೇಳ್ತಿದ್ದಾರೆ ಅಂದಾಗ ಅದನ್ನ ಅವರು ಪಾಸಿಟಿವ್ ಆಗಿ ತಗೋಬೇಕೇ ಹೊರತು ನೆಗೆಟಿವ್ ಆಗಿ ತಿಳ್ಕೊಂಡು ನಮ್ಮನ್ನು ಎನಿಮಿ ಥರ ನೋಡೋದು ತಪ್ಪು ಅದು. ಯಾಕೆ ಅಂದರೆ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮಗೆ ಒಂದು ಗೈಡ್ ಮಾಡೋರೇ ಇರಲಿಲ್ಲ, ಹಿಂಗಲ್ಲ ಹಿಂಗೆ ಅಂತ ಎದುರುಗಡೆ ನೋಡಿಕೊಂಡೇ ಓಡಾಡೋರು, ಇದು ತಪ್ಪು ಅಂತ ಹೇಳ್ತಿರ್ಲಿಲ್ಲ. ಸೊ ಅವತ್ತು ಅವರು ಒಂದು ಸ್ವಲ್ಪ ಮನ್ಸು ಮಾಡಿ, ನೀನು ಮಾಡ್ತಿರೋದು ಇದು ತಪ್ಪು, ನಿನ್ನ ಒಂದು ದಾರಿನೇ ಬೇರೆ ಇದೆ, ನೀನು ಅಚೀವ್ಮೆಂಟ್ ಮಾಡೋದೇ ಬೇರೆ ಇದೆ ಅಂತ ಒಂದು ಸ್ವಲ್ಪ ಮಕ್ಳಿಗೆ ಯಾವ ರೀತಿ ತಿಳಿಸಿ ಹೇಳ್ಬೇಕು. ಈಗ ನಾವು ಹೆಂಗೆ ಹೇಳ್ತೀವಿ, ನಮಗೆ ಎಲ್ಲ ಅದನ್ನ ನೋಡಿ ಬಂದಿರೋದಕ್ಕೆ ನಾವು ಮಕ್ಳ ಹತ್ರ ಹೇಗೆ ನಡ್ಕೋಬೇಕು, ಹೆಂಗೆ ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಯಾವ ಥರ ಇರಬೇಕು ಅಂತ ನಾನು ನನಗೊಂದು ನಾಲೆಡ್ಜ್ ಇದೆ ಅದ್ರ ಬಗ್ಗೆ. ಸೊ ಹಂಗಾಗಿ ಅದು ಆ feeling ನನಗೆ ಗೊತ್ತು. ಎಲ್ಲಿ ತಪ್ಪು ಮಾಡಿ ಸುಮ್ಮನೆ ಲೈಫ್ ಹಾಳು ಮಾಡ್ಕೊತಾರೆ. ನಾನು ಕಷ್ಟಪಟ್ಟಿರೋದು ನನಗೆ ಗೊತ್ತು. ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ ನನ್ನ ಲೈಫ್ ಜರ್ನಿ ಬಗ್ಗೆ ನಿಮ್ಮ ಹತ್ರ ಒಂದು ದಿವಸ ಹಂಚ್ಕೋತೀನಿ. ಅದಕ್ಕೆ ಒನ್ ಅವರ್ ಆದರೂ ಸಾಕಾಗಲ್ಲ ವಿಡಿಯೋ, ಅಷ್ಟು ನನ್ನ ಲೈಫಲ್ಲಿ ತುಂಬಾ ಕಷ್ಟಪಟ್ಟಿದ್ದೀನಿ. ಆ ಥರ ಕಷ್ಟ ನನ್ನ ಮುಂದೆ ನಾನು ನೋಡಿರೋ ಬೆಳೆದಿರೋ ನನ್ನ ಸ್ನೇಹಿತರಾಗಲಿ ಸಂಬಂಧಿಕರುಗಳೆಲ್ಲಾಗಲಿ ಯಾರೂ ಹಾಳಾಗಬಾರ್ದು ಅಂತ ಹೇಳ್ತೀನಿ ಹೊರತು ಅವ್ರಿಗೆ ಅವರು ನೆಗೆಟಿವ್ ಆಗಿ ಅದನ್ನ ತಳೊ ತಗೊಂಡು ಅದನ್ನ ತಪ್ಪಾಗಿ ತಿಳ್ಕೊಳೋದು ತುಂಬ ತಪ್ಪು ನನ್ನ ಪ್ರಕಾರ. ಸೊ ತಗೊಂಡಿದಾರ, ಏನು ಮಾಡೋಕ್ಕಾಗಲ್ಲ, ಬಿಟ್ಟಾಕಣ ಅದನ್ನ. ಅದು ನನಗೊಂಥರ ಅರ್ಟ್ ಆಯಿತು ಅದು ಕೇಳಿಸ್ಕೊಂಡು. ಅದಕ್ಕೆ ನಾನು ಈ ನಡುವೆ ಯಾರಿಗೂ ಏನು ಹೇಳೋದೇ ಬಿಟ್ಬಿಟ್ಟಿದ್ದೀನಿ. ಹಾಳಾಗಿ ಹೋಗ್ಲಿ, ಏನಾರು ಮಾಡ್ಕೊಂಡು, ನಮಗೆ ಎಲ್ಲಿ ಕೆರ್ಕೊಳಕ್ಕೆ ಪುರ್ಸತ್ತಿಲ್ಲ ರೀ, ಏನಾದರೂ ಮಾಡ್ಕೊಳ್ಳಿ. ಹಾಳಾಗೋದ್ರೂ ಹಿಂಗೆ ಹಾಳಾಗಿದ್ದಾರೆ ಅಂತ ನನ್ನ ಕಿವಿಗೂ ಬಂದು ಬೀಳೋದು ಬೇಡ. I don't care ಯಾರ ಬಗ್ಗೆನೂ. ಸೊ ನನಗೆ ನನ್ನ ಫ್ಯಾಮಿಲಿ, ನಾನು ಅಷ್ಟೇ ಮುಖ್ಯ ಈಗ ಸದ್ಯಕ್ಕೆ. ನನ್ನ ಜೊತೆ ಚೆನ್ನಾಗಿ ಮಾತಾಡ್ತಾರಾ ಬನ್ನಿ ಅಂತೀನಿ, ಮಾತಾಡಲ್ವಾ ಅಲ್ಲೇ ಇರಲಿ ಅಂತೀನಿ. ಯಾರಿಗೂ ನಾನು ಇವತ್ತವರೆಗೂ ದ್ವೇಷ ಮಾಡ್ಕೊಂಡು ಅವ್ರಿಗೆ ಶಾಪ ಹಾಕೋದಾಗ್ಲಿ, ಯಾರಾದರೂ ಚೆನ್ನಾಗಿದ್ದಾರೆ ಅಂದಿದ ತಕ್ಷಣ ಹೊಟ್ಟೆ ಉರ್ಕೊಳೋದಾಗ್ಲಿ ಇವತ್ತವರೆಗೂ ನನ್ಗೆ ಆ ಬುದ್ಧಿ ಬಂದಿಲ್ಲ, ನಮ್ಮ ಅಪ್ಪ ಅಮ್ಮ ಕಲಿಸೂ ಇಲ್ಲ ನನಗೆ. ಸೊ ಹಂಗಾಗಿ ದೇವ್ರು ಇವತ್ತು ನಾನು ಚೆನ್ನಾಗೇ ಇಟ್ಟಿದ್ದಾನೆ. ಆ ನಿಷ್ಕಲ್ಮಶವಾದ ಮನ್ಸಿರೋದಕ್ಕೆ ಇವತ್ತು ಚೆನ್ನಾಗಿಟ್ಟಿರೋದು. ನಾನು ಅವ್ರ ಥರನೇ ಉರ್ಕೊಳೋ ಥರನೋ ಇನ್ನೊಂದು ಥರನೋ ಇದ್ರೆ ನನ್ಗೆ ಇನ್ನೊಂದು ಥರ ಇರೋದೇನೋ ಜೀವನ. ನಂಗೆ ಬೇರೆಯವ್ರ ಥರ ಹೊಟ್ಟೆ ಉರ್ಕೊಳೋದಾಗ್ಲಿ ಇನ್ನೊಂದು ಮಾಡೋಕ್ಕೆ ಬರಲ್ಲ. ತಪ್ಪು ಮಾಡ್ತಿದ್ರೆ ಧೈರ್ಯವಾಗಿ ಎದುರುಗಡೆ ಫೇಸ್ ಟು ಫೇಸ್ ಹೇಳ್ತೀನಿ. ನಾನೇ ತಪ್ಪು ಮಾಡ್ತಿದ್ರು ನಾನು ಈ ತಪ್ಪು ಮಾಡ್ತಾ ಇದ್ದೀನಿ ಅಂತ ಎದುರುಗಡೆ ತಾಕತ್ತಲ್ಲಿ ನಿಂತು ಹೇಳೋಷ್ಟು ಧೈರ್ಯ ನನಗಿದೆ. ಆ ಧೈರ್ಯ ಯಾರಿಗೂ ಇಲ್ಲ, ಯಾರಿಗೂ ಬರೋದು ಇಲ್ಲ. ನಾನು ತಪ್ಪು ಮಾಡಿದರೆ ನಾನು ಹೌದು ನಾನು ತಪ್ಪು ಮಾಡ್ತಿದ್ದೀನಿ ಹೇಳ್ತೀನಿ, ಅದನ್ನ ಹೇಳಿದ್ದೀನಿ ಕೂಡ, ಜೀವನದಲ್ಲಿ ಹೇಳಿನೇ ಮಾಡಿದ್ದೀನಿ. ನಾನು ಆ ಥರದವಳು. ನಾನು ನನಗೇನಾದರೂ ಹೇಳ್ಬೇಕು ಅನ್ಸಿದ್ರೆ ನಾನು ಹಿಂದೆ ಮುಂದೆ ನೋಡಲ್ಲ. ನಂಗೆ ತುಂಬ ಬೇಕಾದವರು ಅನ್ಸಿದ್ರೆ ಅಯ್ಯೋ ಎಲ್ಲಿ ನಾವು ಪಟ್ಟಿರೋ ಕಷ್ಟ ಮತ್ತೆ ಮರಳು ಕರ್ಸುತ್ತೋ ಅವ್ರ ಜೀವನದಲ್ಲಿ, ಅದು ಅದಾಗಬಾರ್ದು ಅಂತ ನಾನು ಅವ್ರ ಅವ್ರ ಹತ್ರ ಹೇಳ್ಕೊತೀನಿ ಹೊರ್ತು ಹಿಂಗೆ ನೀವು ಮಾಡ್ತಾರೋ ತಪ್ಪು, ಹಿಂಗೆ ಮಾಡಬೇಡಿ ಅಂತ. ಅದನ್ನೇ ಅವರು ಬೇರೆ ಥರ ಅಯ್ಯೋ ಎಲ್ಲಿ ಏನೋ ಆಗ್ಬಿಡುತ್ತೆ, ಗೊತ್ತಾಗುತ್ತೆ ಇವತ್ತೆಲ್ಲ ನಾಳೆ ಲೈಫ್ ಹಾಳಾದಾಗ ಅಯ್ಯೋ ನಮ್ಗೆ ಯಾರಾದರೂ ಒಬ್ರು ಹೇಳಕ್ಕಿರ್ಬೇಕಿತ್ತು ಅಂತ ಗೊತ್ತಾಗತ್ತೆ. ಅವತ್ತು ಕಾಲ ಮಿಂಚೋಗಿರುತ್ತೆ, ಏನು ಮಾಡೋಕ್ಕಾಗಲ್ಲ, ಬಿಟ್ಟಾಕಣ ಅದನ್ನ. ಇವತ್ತು ಹಿಂಗೆ ನಡೀತು birthday ಸೆಲೆಬ್ರೇಷನು. ಯಾರನ್ನೂ ಕರೀಲಿಲ್ಲ ನಾನು. ನಮ್ಮ ಅಕ್ಕ ನಾನು ಬರ್ತೀನಿ ರಜೆ ಇರುತ್ತಲ್ಲ, ಅವರ ನಮ್ಮ ಅಕ್ಕನ ಮಗನೂ ಬಂದು ಎರಡೇ ದಿನ ಇದ್ದೋಗಿದ್ದು, ಅವನು ಬಂದಂಗಾಗುತ್ತೆ ಅಂತ. ಇನ್ನು ನಮ್ಮ ದೊಡ್ಡಕ್ಕನ ಮಕ್ಕಳು, ದೊಡ್ಡಕ್ಕ ಬರೋದಕ್ಕೆ ಅವ್ರದ್ದು ಅಂಗಡಿ ಇದೆ, ಕರೆದ್ರು ಅವ್ರಿಷ್ಟು ದೂರ ಬರಲ್ಲ. ಸೊ ಹಂಗಾಗಿ ಅವರ ಮಗಳು, ದೊಡ್ಡ ಮಗಳು ಅವರ ಅಳಿಯ ಇಲ್ಲೇ ನಮಗೆ ನಿಯರ್ ಇರೋದು. ಸೊ ಹಂಗಾಗಿ ಅವರಿಗೆ ಹಸ್ಬೆಂಡಿಗೆ ರಜೆ ಇತ್ತು ಅಂತ ಅವ್ರ ಕಾರಲ್ಲಿ ಬಂದಿದ್ದಾರೆ. ಇಷ್ಟೇ ಜನ, ಇನ್ಯಾರನ್ನೂ ಕರೀಲಿಲ್ಲ. ಇಲ್ಲಿ ನಮ್ಮ ಅತ್ತೆ ಮಗಳು ಕೂಡ ಹತ್ರ ಇದ್ದಾಳೆ, ಕರಿಬೋದಿತ್ತು. ನಾನು ಯಾ ನನಗೆ ಇಂಟ್ರೆಸ್ಟ್ ಇರಲಿಲ್ಲ ಮಾಡೋಕ್ಕೆ, ಇವಳು ಬಲವಂತಕ್ಕೆ ಮಾಡಿದ್ದಷ್ಟೇ, ಮಗಳು ಬಲವಂತಕ್ಕೆ. ಅವಳೇ ನಮ್ಮ ಅಕ್ಕ ನನಗೆ ಬರ್ತೀನಿ ಅಂದಿದ್ದಕ್ಕೆ ಸರಿ ನಿನ್ನವಳು ಅವಳೊಬ್ಳನ್ನ ಕರಿಯೋಣ ಅಂತೇಳ್ಬಿಟ್ಟು ಕರೆದೆ ಅಷ್ಟೇ. ಇನ್ನು ಮುಂದೆ ಜಾಸ್ತಿ ಬರ್ತಡೇ ಗಿರ್ತಡೆ ಎಲ್ಲ ಮಾಡಿ ವೇಸ್ಟ್ ಮಾಡೋದು ಬೇಡ. ಅವಳು ಇನ್ನೇನು ದೊಡ್ಡವಳಾಗ್ತಿದ್ದಾಳೆ, ಅದಕ್ಕೆ ಖರ್ಚು ಎಲ್ಲ ಬೇಕಲ್ಲ, ಖರ್ಚು ಮಾಡಲೇಬೇಕು ಹೆಣ್ಮಕ್ಳು ಅಂದಮೇಲೆ ಸ್ವಲ್ಪ ಸೇವಿಂಗ್ಸ್ ಅಂತ ಮಾಡಿ ಇಟ್ಕೋಬೇಕು, ಅವಾಗ ಯಾರನ್ನೂ ಕೇಳೋಕ್ಕಾಗಲ್ಲ. ಸೊ ಹಂಗಾಗಿ ಇದೇ ಲಾಸ್ಟ್ ಮಾಡೋಣ, ಸಾಕಿನ್ನ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವಲ್ಲಿ ಹೋಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ನೈಟ್ ಎಲ್ಲರೂ ಊಟಕ್ಕೆ ಮತ್ತೆ ಆಚೆ ಹೋಗೋಣ ಅಂತಂದರೆ ಸ್ನ್ಯಾಕ್ಸ್ ಥರ ತಿನ್ಕೊಬರೋಣ. ಮಧ್ಯಾಹ್ನ ತಿಂದಿದ್ದು ಯಾರಿಗೂ ಜೀರ್ಣ ಆಗಿಲ್ಲ. ಸೊ ಹಂಗಾಗಿ ನಮ್ಮ ಅಕ್ಕನ ಮಗಳೂ ಒಂದು ಐಫೋನ್ ತೊಗೋಬೇಕು ಅಂತಿದ್ಲು. ಹಂಗೆ ಅಲ್ಲಿ ಐಫೋನ್ನ ನೋಡಿಕೊಂಡು ಹೋಗಿ ಐಫೋನ್ ತೊಗೊಳಕ್ಕಾದ್ರೆ ತೊಗೊಂಡು ಆಮೇಲೆ ಹಾಗೆ ಹೋಗಿ ಊಟ ಅಂದರೆ ಸ್ನ್ಯಾಕ್ಸ್ ಥರ ತಿನ್ಕೊಂಡು ಬರೋಣ ಆಚೆಗಡೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕನ ಮಗನ್ನು ನನ್ನ ಮಗಳನ್ನು ಇಲ್ಲೇ ಬಿಟ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲೆಲ್ಲ ಚೆನ್ನಾಗಿರಲ್ಲ, ಅವ್ರು ಬರೋಕ್ಕೆ ಸರಿ ಹೋಗಲ್ಲ ಅಂಥೇಳಿ. ಅಲ್ಲಿ ನಾನು ಸ್ನ್ಯಾಕ್ಸ್ ತಿನ್ನೋ ಹತ್ರ ಒಂದು ಸ್ವಲ್ಪ ವಿಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ, ನೋಡಿ ಹೀಗೆ ಸಪೋರ್ಟ್ ಮಾಡಿ ಅಂತ. ನಮ್ಮ ಅಕ್ಕನ ಮಗಳು ಏನದು ಏನು ಹಾಂ
ಟ್ರೆಸ್ಲೆಚಸ್ ಟ್ರೆಸ್ಲೆಚಸ್
ಅದನ್ನ ತಿಂತಾ ಇದ್ದಾಳೆ ತಗೊಂಬಂದು.
ಎಷ್ಟು ಮಾಡ್ದೆ ನೋಡ್ ನಂಗೆ.
ಒನ್ ಒನ್ ಏಯ್ಟಿ ರುಪೀಸ್ ಅದು. ಈಗ ನಾವು ಇಲ್ಲಿ ತಂಬುಳಿ ಮನೆಗೆ ಬಂದಿದ್ದೀವಿ, ಒಂದು ತಂಬುಳಿ ಟೇಸ್ಟ್ ಮಾಡೋಣ ಅಂತ. ಅವತ್ತು ಮಾಡ್ಬೇಕು ಅಂತ ಬಂದ್ವಿ, ಮಾಡ್ಲಿಲ್ಲ, ವಾಪಸ್ ಹೋಗಿದ್ವಿ.
ಜಾಸ್ತಿ ತಿನ್ನಕ್ಕಾಗಲ್ಲ ತಾನೇ?
ಸೊ ಈಗ ಮಾಡ್ತಾ ಇದೀವಿ.
ಜಾಸ್ತಿ ತಿನ್ನಕ್ಕಾಗಲ್ಲ ಇದು
ಹ್ಮ್ ತಂಬುಳಿ ಮನೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದಂತೆ, ಚೆನ್ನಾಗಿದೆ ಹೆಸರು.
ನೋಡಿ ಬಂದು ಎರಡು ಪಾಣಿ
ಇಲ್ಲಿ ಇಬ್ರು ಬಂದ್ರು. ನಿಮ್ಗೆ ಏನ್ ತಗೊಂಡ್ರೆ?
ಬಾವ ಎಂತಕ್ಕೆ ಪೇಮೆಂಟ್ ಮಾಡಕ್ಕೆ.
ಗೂಗಲ್ ಪೇ ಮಾಡಕ್ಕೆ. ಬಾವನ ಹತ್ರ ಗೂಗಲ್ ಪೇ ಮಾಡಿಸ್ಕೊಳಕ್ ಕಾಯ್ತಾ ಇದಾರೆ. ತಂಬುಳಿ ಮನೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು, ಚೆನ್ನಾಗೈತೆ ಹೆಸರು.
ಅಲ್ಲಿ ಚಿನ್ನಿ ಮಸಾಲ ಚೆನ್ನಾಗಿರುತ್ತೆ.
ನೀನು ಒಂದ್ಸಲಿ ಶಿವಮೊಗ್ಗದಲ್ಲಿ ಕರ್ಕೊಂಡು ಹೋದಾಗ ಒಂದ್ ದೇವಸ್ಥಾನ ಕರ್ಕೊಂಡು ಹೋಗಿದ್ದೆ ನೋಡು, ಅಲ್ಲಿ ಸೇಮ್ ಮಲ್ನಾಡ್ ಸೈಡ್ ಊಟನೇ, ದೇವಸ್ಥಾನ ಪ್ರಸಾದ.
ಟ್ರೈ ಮಾಡಿ ಇವಾಗಲ್ಲ.
ಅದೇನ್ ದೇವಸ್ಥಾನ ಹೇಳು?
ಯಾವಾಗ ಹೋಗಿದ್ದೆ?
ಮೆಟ್ಲತ್ಕೊಂಡೆ ಅವಾಗ ಒಂದ್ಸಲಿ ಕರ್ಕೊಂಡು ಹೋಗಿದ್ದಲ್ವಾ?
ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ, ನನ್ನ ವಿಡಿಯೋಸ್ ನೋಡ್ತಾ ಇರೋ ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು ಅಂತ ಹೇಳ್ತೀನಿ.
Bye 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 bye.